ಎಲ್ಲರಿಗೂ ನಮಸ್ಕಾರಗಳು. ಕಲಿಕಾ ವೃಕ್ಷ ಚಾನೆಲ್ಗೆ ಸ್ವಾಗತ. ಈ ವಿಡಿಯೋ ನೋಡ್ತಿರುವ ತಮ್ಮೆಲ್ಲರಿಗೂ ಧನ್ಯವಾದಗಳು. ಲ ಅಕ್ಷರದ ಪದಗಳು: ಲಕ, ಲತ, ಲಯ, ಲವ. ಈ ಅಕ್ಷರದ ಪದಗಳು: ಈಗ, ಈತ, ಈಶ. ಊ ಅಕ್ಷರದ ಪದಗಳು: ಊಟ, ಊಚ, ಊಧ, ಊಢ, ಊತ, ಊಣ, ಊಧ, ಊನ, ಊಷ, ಊಹ, ಊಬ, ಊಕ, ಊಮ. ಕ ಅಕ್ಷರದ ಪದಗಳು: ಖಗ, ಕಟ, ಕಡ, ಕಣ, ಕತ, ಕದ, ಕಫ, ಕರ, ಕಸ, ಕಚ, ಕಠ, ಕಯ, ಕಲ, ಕವ, ಕಶ, ಕಳ.
ಆತ್ಮೀಯರೇ, ಈ ಕಲಿಕಾ ವೃಕ್ಷ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಸ್ನೇಹಿತರ ಕಲಿಕಾಭಿವೃದ್ಧಿಗೆ ಪ್ರೋತ್ಸಾಹಿಸಿರಿ.